ರಾಯರ ಬಗ್ಗೆ ಹೇಳೋದಾದರೆ ಅವ್ರಿಗೆ ಎಂಥವ್ರಿಗೂ ಎಂಥ ಕಷ್ಟ ಅಂತ ಬಂದ್ರೂ ಕೂಡ ಅವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಯಾವತ್ತೂ ಕೂಡ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ ರಾಯರು.
ಒಂದು ಆಗಬೇಕಿತ್ತು ನನಗೆ ಬ್ಯಾಡಾಗಿ ಆ್ಯಕ್ಚುಲಿ, ಬಟ್ ಅದು ಜಸ್ಟ್ ಮಿಸ್ಸಲ್ಲಿ ಆಗಲಿಲ್ಲ. ಆವಾಗ ನಾನು ಅಂದ್ಕೊಂಡೆ that may be ಅವರಿಂದನೇ ಆಗಿರ್ಬೋದೇನೋ ಅಂತ ಅಂದ್ಬಿಟ್ಟು. ಸೊ ಹೋಪಿಂಗ್ ನಾನು ಅಂದ್ಕೊಂಡಿದ್ದೀನಿ, ನಾನೇನೋ ಒಂದು ಅಂದ್ಕೊಂಡು ಬಂದಿದ್ದೀನಿ, ಅದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾ, ನನ್ನ ಬಂದ್ಬಿಟ್ಟು ನೀನೇನೋ ಅವ್ರು ಮಾ ಅವ್ರು ನನ್ನ ಮಾತಾಡ್ಸಿದ ತಕ್ಷಣ ಅಳು ಬಂದ್ಬಿಡ್ತು ನಂಗೆ ಫುಲ್ಲು. ಅವರು ಏನಾಗಲ್ಲ ಪುಟ್ಟಿ, ಏನೂ ಆಗಲ್ಲ, ನೀನೇನು ಅಂದ್ಕೊಂಡಿದ್ಯಾ ಅದಾಗುತ್ತೆ, ತಲೆ ಕೆಡ್ಸ್ಕೊಬೇಡ ಅಂತ ಅಂದ್ಬಿಟ್ಟು ಹೇಳಿ ಕಳಿಸಿದ್ರು. ಅದಕ್ಕೆ ಇವಾಗ ಕಾಯಿ ಕಟ್ಟಿದ್ದೀನಿ, ಇಪ್ಪತ್ತೊಂದು ವಾರ ನೋಡಬೇಕು.
ಮೇಡಮ್, ಏನ್ ಅನ್ಸುತ್ತೆ ಈ ಕ್ರೌಡು ಜನ ಎಲ್ಲ ನೋಡಿದಾಗ?
ತುಂಬ ಬರ್ತಾರೆ, ತುಂಬ ಬರ್ತಾರೆ. ಒಂದೊಂದ್ಸರಿ ಜಾಸ್ತಿ ಅಂತ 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 ಅನಿಸುತ್ತೆ, ಬಟ್ ಅಷ್ಟು ನಂಬಿಕೆ ಇದೆಯಲ್ಲ, ಮೇ ಬಿ ಅದಕ್ಕೆ ಬರ್ತಾ ಇದ್ದಾರೆ. ಇವತ್ತು ಅವ್ರು ಯಾರೋ ಫಿಲಮ್ ಆ್ಯಕ್ಟರ್ಸ್ನು ನೋಡಿದೆ ನಾನು. ಸೊ ಅಷ್ಟು ನಂಬಿಕೆ ಇದೆ, ಅದಕ್ಕೆ ಬರ್ತಾ ಇದ್ದಾರೆ ಅಷ್ಟೊಂದು ಜನ ಅಂತ ಅನಿಸುತ್ತೆ. ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಅನಿಸುತ್ತೆ. ಒಂಥರ ಪಾಸಿಟಿವ್ ಸೈನ್ಸ್ ಕೊಡ್ತಾ ಇರ್ತಾರೆ ಅವಾಗವಾಗ, ಏನಾದರೂ ಒಂದು ಆಗೋವಾಗ ಅಂದ್ಕೊಂಡಾಗ ಅದೊಂಥರ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಒಳ್ಳೇದು. ಸೊ ಅದಕ್ಕೆ ನಂಬಿ ನಂಬಿದ್ದೀನಿ.